ಈ ಮೂರು ದೇಶಗಳನ್ನು ಬೇರೆ ಬೇರೆ ಪ್ರಾಂತ್ಯಗಳಾಗಿ ವಿಂಗಡಿಸಿಕೊಂಡು ಬ್ರಿಟಿಷರು ಆಳ್ತಾ ಇದ್ರು. ಅದಕ್ಕೂ ಮೊದಲು ನಾನೂರಕ್ಕೂ ಹೆಚ್ಚು ರಾಜಮನೆತನಗಳು ಬೇರೆ ಬೇರೆ ಭೂಪ್ರದೇಶಗಳನ್ನು ಆಳ್ತಾ ಇದ್ರು.
ವಿಡಿಯೋ ಕವರ್ ನಾವೇ ಕಟ್ ಮಾಡ್ಕೊಂತೀವಿ.
ಬ್ರಿಟಿಷ್ ಪೀರಿಯಡ್ ಅಲ್ಲಿ ಅವರನ್ನ ಪ್ರಿನ್ಸ್ಲಿ ಸ್ಟೇಟ್ಸ್ ಅಂತ ಕರೀತಾ ಇದ್ರು. ಆ ಪ್ರಿನ್ಸ್ಲಿ ಸ್ಟೇಟ್ಸ್ಗಳಲ್ಲಿ ಮೈಸೂರು ರಾಜ್ಯ ಕೂಡ ಒಂದು. ಹಾಗೆ ನೋಡಿದ್ರೆ ಕರ್ನಾಟಕ ಬೇರೆ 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 ರಾಜರುಗಳ ಆಡಳಿತಕ್ಕೆ ಬೇರೆ ಬೇರೆ ಭೂಭಾಗಗಳಲ್ಲಿ ಒಳಪಟ್ಟಿತ್ತು. ಅದು ಹೈದರಾಬಾದಿನ ನಿಜಾಮರ ಆಡಳಿತಕ್ಕೆ ಸ್ವಲ್ಪ ಭೂಭಾಗ, ಬೀದರ್ನ ಸುಲ್ತಾನರ ಆಡಳಿತಕ್ಕೆ ಸ್ವಲ್ಪ ಭೂಭಾಗ, ಸ್ವಲ್ಪ ಭೂಭಾಗ ಕೊಡಗಿನ ಆಡಳಿತಕ್ಕೆ, ಸ್ವಲ್ಪ ಭೂಭಾಗ ಮದ್ರಾಸಿನ ಆಡಳಿತಕ್ಕೆ, ಸ್ವಲ್ಪ ಭೂಭಾಗ ಕೇರಳದ ಭೂಪ್ರದೇಶದ ಜೊತೆಗೆ ಸಂಪರ್ಕವನ್ನು ಬೆಸೆದುಕೊಂಡಿತ್ತು. ಹೀಗೆ ಮಹಾರಾಷ್ಟ್ರ, ಕೇರಳ, ಆಂಧ್ರ ಪ್ರದೇಶ, ತಮಿಳುನಾಡು, ಬೇರೆ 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 ನಮ್ಮ ಸೋದರ ರಾಜ್ಯಗಳು ಇವತ್ತು ಏನು ಇದ್ದಾವೆ ಅವೆಲ್ಲವುಗಳ ಜೊತೆಗೆ ಭೌಗೋಳಿಕವಾಗಿ ಕರ್ನಾಟಕ ಸಂಪರ್ಕವನ್ನು ಪಡೆದಿದ್ದಂತಹ ಒಂದು ಭೂಪ್ರದೇಶ. ಕನ್ನಡ ಮಾತಾಡುವ ಜನರನ್ನ ಒಟ್ಟಿಗೆ ಸೇರಿಸಿ ಒಂದು ರಾಜ್ಯವನ್ನಾಗಿ ಇದನ್ನು ರೂಪಿಸಬೇಕು ಅನ್ನುವ ಉದ್ದೇಶದಿಂದ ಹಲವಾರು ಮಂದಿ ಕರ್ನಾಟಕ ಏಕೀಕರಣ ಚಳುವಳಿಯನ್ನು ಆರಂಭಿಸಿದರು. ಶಂಭಾ ಜೋಶಿ, ಆಲೂರು ವೆಂಕಟರಾಯ, ಹಲವಾರು ಮಂದಿ, ಪಂಜೆ ಮಂಗೇಶರಾಯ, ಗೋವಿಂದ ಪೈ ಈ ಥರದ ಹೋರಾಟಕ್ಕೆ ಚಾಲನೆಯನ್ನು ನೀಡಿದವರಲ್ಲಿ ಕನ್ನಡ ಚಳುವಳಿಗಾರರು, ಕನ್ನಡ ಸಾಹಿತಿಗಳು, ವಿದ್ವಾಂಸರು, ಹೀಗೆ ಬೇರೆ ಬೇರೆ ಜನ ಇದ್ರು. ಬೇರೆ ಬೇರೆ ರಾಜ್ಯಗಳ ಜೊತೆಗೆ ಇವತ್ತು ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ರಾಜ್ಯಗಳನ್ನು ಏನು ರೂಪಿಸ್ಕೊಂಡಿದ್ದೀವಿ ಆಡಳಿತದ ಅನುಕೂಲಕ್ಕೆ, ಆಯಾ ರಾಜ್ಯಗಳ ರೂಪದಲ್ಲೇನೆ ಆ ಪ್ರಿನ್ಸ್ಲಿ ಸ್ಟೇಟ್ಸ್ಗಳ ಆಡಳಿತ ಇರಲಿಲ್ಲ. ಭಾಷಿಕವಾದಂತಹ ಗಡಿ ಪ್ರದೇಶಗಳಾಗಿ ಆಡಳಿತ ಪ್ರದೇಶಗಳು ಇರಲಿಲ್ಲ. ಇವತ್ತು ನಾವು ಗಡಿ ಪ್ರದೇಶ ಅಂತ ಕರಿತಾ ಇದ್ದೀವಿ. ಗಡಿಗಳು ನಿತ್ಯ ನಿರಂತರವಾಗಿ ಬದಲಾಗ್ತಾ ಇದ್ವು, ರಾಜಕೀಯ ಗಡಿಗಳು ಹಾಗೆಯೇ ಭಾಷಿಕ ಗಡಿಗಳು. ಕನ್ನಡ, ತೆಲುಗು, ತಮಿಳು ಮೂರು ಭಾಷೆಗಳನ್ನು ಆಡುವಂತಹ ಭೂಪ್ರದೇಶ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಇದೆ. ಕನ್ನಡ, ತೆಲುಗನ್ನು ಆಡುವಂತಹ ಭೂಪ್ರದೇಶ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲೂ, ಕೋಲಾರ ಜಿಲ್ಲೆಯಲ್ಲೂ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲೂ, ತುಮಕೂರು ಜಿಲ್ಲೆಯಲ್ಲೂ, ಬಳ್ಳಾರಿ ಜಿಲ್ಲೆಯಲ್ಲೂ ಇದೆ. ಈ ದ್ವಿಭಾಷಿಕವಾದಂತಹ ಪ್ರದೇಶಗಳಲ್ಲಿ, ತ್ರಿಭಾಷಿಕವಾದಂತಹ, ಬಹುಭಾಷಿಕವಾದಂತಹ ಪ್ರದೇಶಗಳಲ್ಲಿ ಜನ ಬಹಳ ಸಹಜವಾಗಿ ಕೋಮು ಸೌಹಾರ್ದ ಮತ್ತು ಭಾಷಾ ಸೌಹಾರ್ದ ಎರಡೂ ಬಗೆಯ ಸೌಹಾರ್ದದಿಂದ ಬದುಕ್ತಾ ಇದ್ದಾರೆ. ಅವ್ರಿಗೆ ಸಮಸ್ಯೆನೇ ಆಗಿಲ್ಲ.
ಕನ್ನಡ ತೆಲುಗು ಎರಡನ್ನೂ ಮನೆ ಭಾಷೆಯನ್ನಾಗಿ ಹೊಂದಿರುವ, ಮೊದಲ ಭಾಷೆಯನ್ನಾಗಿ ಹೊಂದಿರುವ ಬಹುಮಂದಿ ಇಲ್ಲಿದ್ದೀರಿ, ಇಲ್ಲೇ ಇದ್ದೀರಿ. ನಿಮ್ಮ ಮನೆಯಲ್ಲಿ ಕನ್ನಡನೂ ಮಾತಾಡ್ತೀರಾ, ತೆಲುಗುನೂ ಮಾತಾಡ್ತೀರಾ. ನಿಮಗೆ ಎರಡೆರಡು ಮಾತೃಭಾಷೆಗಳು. ಇವಾಗ ಇತ್ತೀಚೆಗೆಲ್ಲ ಮಾತೃಭಾಷೆ ಅನ್ನುವ ಆ ಪದ ಇದೆಯಲ್ಲ, ಪರಿಭಾಷೆ ಇದೆಯಲ್ಲ, ಆ ಟರ್ಮನ್ನ ಈಗ ಬಿಟ್ಕೊಡ್ತಾ ಇದ್ದಾರೆ. ಹಾಗೆ ನೋಡಿದ್ರೆ ಈಗ ತೆಲುಗು ಕನ್ನಡ, ತಮಿಳು ಕನ್ನಡ, ಮರಾಠಿ ಕನ್ನಡ, ಮಲಯಾಳಿ ಕನ್ನಡ, ಮಲಯಾಳಂ ಕನ್ನಡ, ಎರಡೆರಡು ಮಾತೃಭಾಷೆಗಳನ್ನು ಹೊಂದಿರುವ ಸಾವಿರಾರು ಲಕ್ಷಾಂತರ ಕೋಟಿಗೂ ಮಿಕ್ಕಿದ ಜನ ನಮ್ಮಲ್ಲಿದ್ದಾರೆ. ಉರ್ದು ಮಾತಾಡುವ ಮತ್ತು ಉರ್ದು ಮಾತಾಡದೇ ಇರುವ ಮುಸಲ್ಮಾನರು ನಮ್ಮೊಟ್ಟಿಗೆ ಬದುಕ್ತಾ ಇದ್ದಾರೆ. ಅದಲ್ಲದೆ ಸುಮಾರು ಇನ್ನೂರ ಹದಿಮೂರಕ್ಕೂ ಹೆಚ್ಚು ಭಾಷೆಗಳು ಕರ್ನಾಟಕದ ಭಾಷೆಗಳಿದ್ದಾವೆ. ತುಳು, ಕೊಂಕಣಿ, ಕೊಡವ, ಬೆಟ್ಟಕುರುಬ, ಜೇನುಕುರುಬ, ತುಂಬ ಭಾಷೆಗಳು ಕರ್ನಾಟಕದ ಒಳಗೆ ಇರುವ ಭಾಷೆಗಳವು. ಅವೆಲ್ಲ ಅನ್ಯ ಭಾಷೆಗಳ ಅನ್ಯ ಭಾಷೆಗಳಲ್ಲ. ಆ ಮಕ್ಕಳುಗಳು ಈಗ ಸೋಲಿಗರು ಅವ್ರದೇ ವಿಶೇಷವಾದ ಭಾಷೆಯನ್ನು ಮಾತಾಡ್ತಾರೆ. ಆ ಸೋಲಿಗರ ಮಕ್ಕಳು ಸ್ಕೂಲಿಗೆ ಬಂದಾಗ ಬಹಳ ಬಿಕ್ಕಟ್ಟನ್ನು ಎದುರಿಸ್ತಾರೆ. ಯಾಕಂದ್ರೆ ಮೀಡಿಯಂ ಇಂಗ್ಲೀಷು ಇಲ್ಲ ಕನ್ನಡ, ಬಹಳ ಬಿಕ್ಕಟ್ಟನ್ನು ಎದುರಿಸ್ತಾರೆ ಮಕ್ಕಳು. ಮನೆಯಲ್ಲಿ ಬಹಳ ಸರಾಗವಾಗಿ ಮಾತಾಡುವಂತಹ ಮಕ್ಕಳು ಶಾಲೆಗೆ ಬಂದ ಕೂಡಲೇ ಮೂಗರಾಗಿ ಹೋಗ್ತಾರೆ, ಮಾತಾಡಕ್ ಬರಲ್ಲ, ಮಾತಾಡಕ್ ಆಗಲ್ಲ ಅವ್ರು. ಕೆಲವು ಪ್ರೈವೇಟ್ ಸ್ಕೂಲ್ಗಳಲ್ಲಿ ತುಂಬಾ ಆಕ್ಟಿವ್ ಆಗಿರುವಂತಹ ಮಕ್ಕಳು ಚಕ್ ಅಂತ ಡಲ್ ಆಗಿ ಹೋಗ್ತಾರೆ. ಅಲ್ಲಿ ಹೋದ್ರೆ ನೀವು ಕನ್ನಡದಲ್ಲಿ ಮಾತಾಡೋದು ಫೈನ್ ಹಾಕ್ತೀನಿ ಅಂತಾರೆ. ಅವ್ರ ಮನೆಯಲ್ಲಿ ತಂದೆ ತಾಯಿ ಇಂಗ್ಲೀಷ್ ಬರಲ್ಲ, ತಂದೆ ತಾಯಿ ಜೊತೆ ಕನ್ನಡದಲ್ಲಿ ಆರಾಮಾಗಿ ಮಾತಾಡ್ತಾ ಇರ್ತಾನೆ, ಮಗು ಮಾತಾಡ್ತಾ ಇರುತ್ತೆ. ಸ್ಕೂಲಿಗೆ ಬಂದ ಕೂಡಲೇ ಅಲ್ಲಿ ಇಂಗ್ಲೀಷ್ ಮೀಡಿಯಂ ಎಜುಕೇಟೆಡ್ ಪೇರೆಂಟ್ಸ್ ಇವತ್ತು ತಮ್ಮ ಭಾಷೆಯನ್ನು ಬಿಟ್ಕೊಟ್ಟು ಮಕ್ಕಳಿಗೆ ಇಂಗ್ಲೀಷ್ ಕಲಿಸ್ಬೇಕು ಅನ್ನೋ ಹುಚ್ಚಿಗೆ ಬಿದ್ದುಬಿಟ್ಟಿದ್ದಾರೆ. ಅವ್ರ ಮನೆಯಲ್ಲೇ ಇಂಗ್ಲೀಷ್ ಮಕ್ಕಳಿಗೆ ಇವರು ಸರಿಯಾಗಿ ಮಾತಾಡಕ್ ಬರಲ್ಲ. ಈ ಭಾಷಿಕವಾದಂತಹ ಈ ಥರದ ಅಪಸವ್ಯಗಳು ಕೆಲವೊಮ್ಮೆ ರಾಂಗ್ ಪ್ರಾಕ್ಟೀಸಸ್ ಅಂತ ಕರಿಬಹುದು. ಮೇಡಮ್ ಒಂದು ಪ್ರಪೋಸಲ್ ಇಟ್ಟರು ಅವ್ರ ಮಾತಿನಲ್ಲಿ, ಅದ್ರ ಮೇಲೆ ನಾನು ಒಂದು ಆರ್ಟಿಕಲ್ ಬರೆದಿದ್ದೀನಿ ಮೇಡಮ್. ಆನಂತರದಲ್ಲಿ ಕರ್ನಾಟಕದಲ್ಲಿ ಬೇಕಾದಷ್ಟು ಅದ್ರ ಬಗ್ಗೆ ಪ್ರತಿಪಾದನೆ, ಬಹಳ ಸ್ಟ್ರಾಂಗ್ ಆದಂತಹ ಪ್ರತಿಪಾದನೆಗಳು, ಪ್ರಪೋಸಲ್ಸ್ ಬರ್ತಾ ಇದ್ದಾವೆ. ಅಂದ್ರೆ ನಮ್ಮ ಎಜುಕೇಶನ್ ಸಿಸ್ಟಮ್ ಅಲ್ಲಿ ದ್ವಿಭಾಷಿಕ ಮಾಧ್ಯಮವನ್ನ ಇಂಟ್ರಡ್ಯೂಸ್ ಮಾಡಬೇಕು ಅಂತ. ತ್ರಿಭಾಷಾ ನೀತಿ ಅದು ಬೇರೆ, ಎರಡು ಭಾಷೆಗಳನ್ನ ಕಲಿಬೇಕು, ಮಕ್ಕಳು ಶಾಲೆಗಳಲ್ಲಿ ಮೂರು ಭಾಷೆಗಳನ್ನ ಕಲಿಯುವುದು ಹೊರೆ ಆಗ್ತದೆ ಅನ್ನುವುದು ಅದೊಂದು ವಾದ ಇದೆ. ತ್ರಿಭಾಷಾ ನೀತಿಯನ್ನ ಭಾರತದ ಹಲವಾರು ರಾಜ್ಯಗಳು ಸಂವಿಧಾನಬದ್ಧವಾಗಿ ಒಪ್ಕೊಂಡ್ವು, ಕರ್ನಾಟಕವೂ ಒಪ್ಕೊಳ್ತು. ಅದು ತಮಿಳುನಾಡು ಒಪ್ಕೊಳ್ಳಿಲ್ಲ. ಸಂವಿಧಾನದಲ್ಲೇ ಪ್ರಾವಿಷನ್ ಕೊಟ್ಬಿಟ್ಟಿದ್ದಾರೆ, ತಮಿಳುನಾಡಿಗೆ ತ್ರಿಭಾಷಾ ನೀತಿ ಇಲ್ಲ.
ಆದರೆ ನಮ್ಮ ಮಕ್ಕಳು ಕನ್ನಡ, ಇಂಗ್ಲೀಷು, ಹಿಂದಿ ಮೂರು ಕಲಿತಾರೆ, ತ್ರಿಭಾಷಾ ಸೂತ್ರ. ಆದರೆ ವಿಶೇಷ ಅಂದರೆ ಈಗ ನಾವು ಸ್ವಲ್ಪ ಹೈಯರ್ ಎಜುಕೇಷನ್ಗೆ ಬಂದ್ಬಿಟ್ರೆ ಕನ್ನಡ ಕಲಿದೇನೆ ನೀವು ಇಂಗ್ಲೀಷು ಅಡಿಷನಲ್ ಇಂಗ್ಲೀಷು ಕಲ್ತ್ಕೊಂಡು ಪಾಸ್ ಮಾಡ್ಬಿಡ್ಬೋದು ಡಿಗ್ರಿ. ಅಂತ ವ್ಯವಸ್ಥೆ ಕೂಡ, ಅಂತ ಪ್ರಾವಿಷನ್ ಕೂಡ ನಮ್ಮಲ್ಲಿದೆ. ಈಗ ಎರಡೂ ಪ್ರಪೋಸಲ್ಸು ಸ್ಟ್ರಾಂಗ್ ಆಗಿ ಕರ್ನಾಟಕದಲ್ಲಿ ಚರ್ಚೆಗೆ ಗುರಿಯಾಗ್ತಾ ಇದ್ದಾವೆ. ತ್ರಿಭಾಷಾ ಸೂತ್ರ ಬೇಡ ನಮಗೆ, ಆದ ಕಾಲದಲ್ಲೇ ಬಹಳ ಹಿಂದೆನೇ ಕುವೆಂಪು ಅದು ಭಾಷಾ ತ್ರಿಶೂಲ ಅಂತ ಹೇಳೋದು. ಯಾಕೆ ಬೇಕು ನಮ್ಗೆ ಮೂರು ಭಾಷೆಗಳನ್ನ ಕಲಿಯುವಂತಹ ಕರ್ಮ? ಚಿಕ್ಕ ಮಕ್ಳು ಕೇಳಿ, ಅವು ಒಂದ್ ಕಡೆ ಗಾಯ್, ಇನ್ನೊಂದ್ ಕಡೆ ಕೌ, ಇನ್ನೊಂದ್ ಕಡೆ ಹಸು, ಇನ್ನೊಂದ್ ಕಡೆ ಈ ಕಡೆ ಪ್ರದೇಶದಲ್ಲಿ ಅವಲು. ಆ ಮಗುವಿಗೆ ಗಾಯ ಯಾವುದು, ಕೌ ಯಾವುದು, ಅವಲು ಯಾವುದು, ಹಸು ಯಾವುದು ಗೊತ್ತಾಗಲ್ಲ, ಕನ್ಫ್ಯೂಷನ್. ಅವು ಬಹಳ ಸರಾಗವಾಗಿ ಮನೆಯಲ್ಲಿ ಮಾತಾಡ್ತಾ ಇರ್ತಾರೆ. ಅಥವಾ ಒಂದು ಮಗು, ಒಂದು ಹೆಣ್ಮಗು ಮನೆಯಲ್ಲಿ ಸರಾಗವಾಗಿ ಮಾತಾಡ್ತಾ ಇರುತ್ತೆ. ನೀವು ಸ್ಕೂಲ್ಗೆ ಹೋಗಿದ ಕೂಡಲೇ ಗಂಟ್ಲು ಸಿದ್ದಂಗೆ ಆಗೋಗುತ್ತೆ, ಅವ್ರ ಫ್ಲೂಯೆನ್ಸಿನೇ ಕಡಿಮೆ ಆಗೋಗುತ್ತೆ. ಎಷ್ಟು ಚಟುವಟಿಕೆಯಿಂದ ಇರ್ತಾರೆ, ಎಷ್ಟು ಪಾದರಸ ಇದ್ದಂಗೆ ಇರ್ತಾರೆ ಮಕ್ಕಳು. ಸ್ಕೂಲ್ಗೆ ಹೋದ ಕೂಡಲೇ ಡಲ್ ಆಗೋಗ್ತಾರೆ. ಅದು ಭಾಷಿಕವಾದಂತಹ ತೊಡಕು ಇದೆಯಲ್ಲ, ಇದು ಬಹಳ ದೊಡ್ಡದು. ಯಾವ ಭಾಷೆಯಲ್ಲಿ ಮಗು ಕಮ್ಯುನಿಕೇಶನ್ ಮಾಡಬೇಕು, ಯಾವ ಭಾಷೆಯಲ್ಲಿ ಮಗು ಗ್ರಹಿಸಬೇಕು, ಬಹಳ ದೊಡ್ಡ ತೊಡಕು. ಇನ್ನು ಮಾಧ್ಯಮ ಬೇರೆ, ಎಷ್ಟು ಭಾಷೆಗಳು ಕಲಿಬೇಕು ಅನ್ನೋದು ಒಂದು ಪ್ರಶ್ನೆ ಆದರೆ, ಯಾವ ಮಾಧ್ಯಮದ ಮೂಲಕ ಕಲಿಬೇಕು ಅನ್ನೋದು ಇನ್ನೊಂದು ಪ್ರಶ್ನೆ. ಈ ಮೇಡಮ್ ಹೇಳಿದ್ದು ದ್ವಿಭಾಷಾ ಮಾಧ್ಯಮ, ಕನ್ನಡ ಇಂಗ್ಲೀಷ್ ಮಿಕ್ಸ್ ಮಾಡಿ ಕಲಿಸೋದು. ನಾವು ಪ್ರಾಕ್ಟೀಸಲ್ಲಿ ಮಾಡ್ತಾ ಇರೋದು ಅದನ್ನೇ. ಸರ್ಕಾರ ನೀತಿ ಏನಾದ್ರು ಮಾಡಲಿ, ಪಾಲಿಸಿ ಏನಾದ್ರು ಮಾಡಲಿ, ನಮ್ಮ ಪ್ರಾಕ್ಟೀಸಲ್ಲಿ ಇರೋ ಈ ಕಾಮರ್ಸ್ ಟೀಚರ್ ಕ್ಲಾಸ್ಗೆ ಎಂಟ್ರಿ ಆದ್ರೆ ಪೂರ್ತಿ ಕನ್ನಡದಲ್ಲಿ ಪಾಠ ಮಾಡ್ತಾರ, ಪೂರ್ತಿ ಇಂಗ್ಲೀಷಲ್ಲಿ ಪಾಠ ಮಾಡ್ತಾರ? ಇಲ್ಲ. ಅವ್ರಾಗ ಅವರಷ್ಟೇ ಅಲ್ಲ, ಇಂಗ್ಲೀಷ್ನವರನ್ನೇ ಇಂಗ್ಲೀಷ್ನಲ್ಲಿ ಇರೋದನ್ನ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿ ಹೇಳ್ತಾರೆ. ಹ್ಮ್ ಇನ್ನೂ ವಿಶೇಷ ಅಂದ್ರೆ ಗಡಿ ಪ್ರದೇಶಗಳಲ್ಲಿ ತೆಲುಗುಗೆ ಭಾಷಾಂತರ ಮಾಡಿ ಪಾಠ ಮಾಡಬೇಕು. ಕನ್ನಡದ ಟೆಕ್ಸ್ಟ್ ಇರ್ತದೆ, ತೆಲುಗಿನಾಗ ಹೇಳ್ಬೇಕು, ಇಲ್ಲದ್ರೆ ಅವ್ರಿಗೆ ತಿಳಿಯಲ್ಲ. ಇಂಗ್ಲೀಷ್ ಇರ್ತದೆ, ತೆಲುಗಿನಾಗ ಹೇಳ್ಬೇಕು, ಇಲ್ಲದ್ರೆ ಅವ್ರಿಗೆ ತಿಳಿಯಲ್ಲ. ಚಿಂತಾಮಣಿ ಹೋಗಿ, ಶಿಡ್ಲಘಟ್ಟಕ್ಕೆ ಹೋಗಿ, ನಾನು ಅಲ್ಲೆಲ್ಲ ಕೆಲಸ ಮಾಡಿದ್ದೀನಿ. ಹ್ಮ್ ಏನ್ ಪ್ರೀತಿ ಅಂತೀರಾ ನೀವು ತೆಲುಗಿನಲ್ಲಿ? ಒಂಚೂರು ಚೂರು ಪಾರು ಮಾತಾಡ್ಬಿಟ್ರೆ ಭಾರಿ ಪ್ರೀತಿ ನಿಮ್ಮ ಮೇಲೆ. ಮೀಡಿಯಮ್ಮು ಯಾವಾಗ್ಲೂ, ಗ್ರಹಿಕೆ ಯಾವಾಗ್ಲೂ ನೀವು ಮನೆಯಲ್ಲಿ ನಿಮ್ಮ ಪರಿಸರದಲ್ಲಿ ಯಾವ ಭಾಷೆನ ಬಳಸ್ತಾ ಇರ್ತೀರೋ ಆ ಭಾಷೆಯ ಒಳಗೇನೆ ಉಂಟಾಗಬೇಕು. ಆವಾಗ ನಿಮಗೆ ಬಹಳ ಬೇಗ ತಿಳಿವು, ಅರಿವು ಬರ್ತದೆ.
ಭಾಷಾಶಾಸ್ತ್ರಜ್ಞರಲ್ಲಿ ಎರಡು ಪಂಗಡಗಳಾಗಿ ಒಡೆದೋಗ್ಬಿಟ್ಟಿದ್ದಾರೆ ಈ ಬಗ್ಗೆ, ಈ ವಿಚಾರದ ಬಗ್ಗೆ. ಅಂದ್ರೆ ದ್ವಿಭಾಷಾ ಮಾಧ್ಯಮದ ಬಗ್ಗೆ ಅಲ್ಲ, ಗ್ರಹಿಕೆ ಬಗ್ಗೆ, ಕಾಗ್ನಿಷನ್ ಅಂತೀವಲ್ಲ, ಈ ಕಾಗ್ನಿಷನ್ ಸಂಬಂಧಪಟ್ಟಂಗೆ ಭಾಷಾ ತಜ್ಞರು ಎರಡು ಪಂಗಡಗಳಾಗಿ ಒಡೆದೋಗ್ಬಿಟ್ಟಿದ್ದಾರೆ. ಎಡ್ವರ್ಡ್ ಸಫೀರ್ ಅಂಡ್ ಅದರ್ಸ್ ಅವ್ರದೊಂದು ಪಂಗಡ, ಪಿಂಕರ್ ಚಾಮ್ಸ್ಕಿ ಅವ್ರದೊಂದು ಪಂಗಡ. ಚಾಮ್ಸ್ಕಿದೊಂದು ನೋಮ್ ಚಾಮ್ಸ್ಕಿ ಅಂತ ತಾತ ವಯಸ್ಸಾಗ್ಬಿಟ್ಟಿದೆ, ಈಗಲೂ ಬಹಳ ಪ್ರಖರವಾಗಿ ಚಿಂತಿಸುವಂತಹ ಒಬ್ಬ ಜಾಗತಿಕವಾದ ಚಿಂತಕ ಆತ. ಹ್ಮ್ ಯೋಚನೆ ಮಾಡೋ, ಥಿಂಕ್ ಮಾಡೋ ಏರಿಯಾಗಳಿಗೆ ಗಡಿನೇ ಇಲ್ಲ. Actually is a political thinker. Ayyappa universal grammar ಅಂತ ಒಂದು ಕಾನ್ಸೆಪ್ಟ್ ಅನ್ನ ಅವರು ಇಂಟ್ರಡ್ಯೂಸ್ ಮಾಡಿದ್ದಾರೆ. ಏನದು ಯೂನಿವರ್ಸಲ್ ಗ್ರಾಮರ್ ಅಂತಂದ್ರೆ, ಎಲ್ಲ ಮನುಷ್ಯನ ಮನಸ್ಸಿನ ಒಳಗೆ, ಮೆದುಳಿನ ಒಳಗೆ ಒಂದು ಇನ್ಬಿಲ್ಟ್ ಆದಂತಹ ಭಾಷಾ ಸಾಮರ್ಥ್ಯ ಇರ್ತದೆ, ಅದು ಯೂನಿವರ್ಸಲ್ ಆದದ್ದು. ನೀವು ಹುಟ್ಟಿದ ಮಗುವನ್ನ ಅದು ಯಾವ ಜಾತಿನಲ್ಲಾದ್ರೂ ಹುಟ್ಟಿರ್ಲಿ, ಯಾವ ಧರ್ಮದಲ್ಲಾದ್ರೂ ಹುಟ್ಟಿರ್ಲಿ, ಯಾವ ಭಾಷಾ ಪ್ರದೇಶದಲ್ಲಾದ್ರೂ ಹುಟ್ಟಿರ್ಲಿ, ಅದನ್ನ ಎತ್ಕೊಂಡು ಹೋಗ್ಬಿಟ್ಟು ಯಾವುದೋ ಇನ್ನೊಂದು ಭಾಷಾ ಪ್ರದೇಶದಲ್ಲಿ ಬೆಳೆಸಿದ್ರೆ ಅದು ಅಲ್ಲಿನ ಭಾಷೆಯನ್ನ ಕಲಿಯುತ್ತೆ. ಅದು ಹೇಗೆ ಕಲಿಯುತ್ತೆ ಅಂತಂದ್ರೆ, ಅದರ ಮೆದುಳಿನ ಒಳಗಡೆ, ಮೆದುಳಿನ ಸಂರಚನೆಯ ಒಳಗಡೆ ಒಂದು ಯೂನಿವರ್ಸಲ್ ಗ್ರಾಮರ್ ಯು ಜಿ ಇರುತ್ತೆ. ಅದು ಯಾವ ಭಾಷೆಯನ್ನು ಬೇಕಾದರೂ ಕಲಿಯಬಹುದಾದಂತಹ ಒಂದು ಅಂತಸ್ಥ ಸಾಮರ್ಥ್ಯ. ಆ ಅಂತಸ್ಥ ಸಾಮರ್ಥ್ಯ ಎಲ್ಲ ಮಾನವ ಜೀವಿಗಳಲ್ಲಿಯೂ ಅವರ ಮೆದುಳಿನಲ್ಲಿ ಇರ್ತದೆ. ಹಾಗಾಗಿ ಅವರು ಯಾವ ಭಾಷೆಯನ್ನು ಬೇಕಾದರೂ ಕಲಿಯಬಹುದು ಅನ್ನುವ ಒಂದು ಈ ಯೂನಿವರ್ಸಲ್ ಗ್ರಾಮರ್ ಅನ್ನುವ ಕಾನ್ಸೆಪ್ಟ್ ಅನ್ನು ಅವನು ಪ್ರಪೋಸ್ ಮಾಡಿದ. ಅದನ್ನು ತುಂಬಾ ಜನ ವಿಶ್ವಾದ್ಯಂತ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಆತನ ಇನ್ನೊಂದು ವಾದ ಏನು ಅಂದ್ರೆ, ನಾವೆಲ್ಲರೂ ಭಾವಿಸೋದು ಏನು ಅಂದ್ರೆ, ನಮ್ಮ ಜ್ಞಾನ, ನಮ್ಮ ಅರಿವು ಉಂಟಾಗೋದು ಭಾಷೆಯ ಮೂಲಕ ಅಂತ ಅಲ್ವಾ? ನೀವು ಏನೇನಾದ್ರೂ ತಿಳಿಬೇಕು ಅಂದ್ರೆ ಮಾತಿನ ಮೂಲಕ ತಿಳಿತೀರಿ, ಭಾಷೆಯ ಮೂಲಕ ತಿಳಿತೀರಿ. ಏನನ್ನಾದ್ರೂ ಹೇಳ್ಬೇಕು ಅಂದ್ರೆ, ಬರಿಬೇಕು ಅಂದ್ರೆ ಭಾಷೆಯ ಮೂಲಕ ಹೇಳ್ತೀರಿ, ಬರೀತೀರಿ. ಸೊ ನಿಮ್ಗೆ ಜ್ಞಾನ ಎಲ್ಲಿಂದ ಬರುತ್ತೆ? ಭಾಷೆಯ ಮೂಲಕವೇ ಬರುತ್ತೆ ಮತ್ತು ಭಾಷೆಯ ಮೂಲಕವೇ ನೀವು ಅದನ್ನ ಅಭಿವ್ಯಕ್ತಿ ಮಾಡ್ತೀರಿ ಅಲ್ವಾ? ಹೌದಲ್ವಾ? ಆದ್ರೆ ನೋಮ್ ಚಾಮ್ಸ್ಕಿ ಅಲ್ಲ ಅಂತಾನೆ. ಆತನ ಪ್ರಕಾರ ಅರಿವು, ಕಾಗ್ನಿಷನ್ ಉಂಟಾಗುವುದು ಭಾಷಿಕವಾಗಿ ಅಲ್ಲ, ಅದು ಪ್ರೀ ಲಿಂಗ್ವಲ್ ಸ್ಟೇಟ್ ಅಂತ ಹೇಳ್ತಾನೆ, ಭಾಷಾ ಪೂರ್ವ ಸ್ಥಿತಿ ಅಂತ ಹೇಳ್ತಾನೆ. ಕಿವಿ ಕೇಳಿಸದೇ ಇರೋರು, ಮಾತಾಡಕ್ ಬರದೇ ಇರೋರು ಏನನ್ನಾದ್ರೂ ಅಭಿವ್ಯಕ್ತಿ ಮಾಡ್ತಾರಲ್ವಾ, ಏನನ್ನಾದ್ರೂ ತಿಳಿತಾರಲ್ವಾ, ಅವ್ರು ತಿನ್ನೋದು ಉಣ್ಣೋದು ಗೊತ್ತಾಗುತ್ತಲ್ವಾ, ಪ್ರಪಂಚ ಅರ್ಥ ಆಗುತ್ತಲ್ವಾ, ಅವ್ರು ಹೇಗೆ ಅರ್ಥ ಮಾಡ್ಕೋತಾರೆ?
ಅದನ್ನೇ ಆತ ಭಾಷಾ ಪೂರ್ವ ಸ್ಥಿತಿ ಅಂತ ಕರೀತಾನೆ. ಸೊ ನಮ್ಮಲ್ಲಿ ನಾಲೆಜ್, ನಮ್ಮಲ್ಲಿ ಕಾಗ್ನಿಷನ್ ಉಂಟಾಗುತ್ತೆ, ಮೆದುಳಿನಲ್ಲಿ ಉಂಟಾಗುತ್ತೆ, ನರಮಂಡಲದಲ್ಲಿ ಉಂಟಾಗುತ್ತೆ. ಆಮೇಲೆ ಅದಕ್ಕೆ ಭಾಷಿಕ ರೂಪವನ್ನು ನಾವು ಕೊಡ್ತೀವಿ. ಆ ಪ್ರಾಸೆಸ್ ಇದೆಯಲ್ಲ, ಆ ಪ್ರಾಸೆಸ್ ಬಹಳ ಫಾಸ್ಟ್ ಆಗಿರುವಂತಹ ಪ್ರಾಸೆಸ್. ಅದರ ನಡುವೆ ಆ ಥರದ ಒಂದು ಅಂತರ ಇದೆ ಅನ್ನೋದು ನಮಗೆ ಗೊತ್ತಾಗೋದೇ ಇಲ್ಲ ಅನ್ನೋದು ಅವನ ಸಿದ್ಧಾಂತ. ಆ ಸಿದ್ಧಾಂತವನ್ನ ಇವತ್ತು ಬಹಳಷ್ಟು ಮಂದಿ ಭಾಷಾಶಾಸ್ತ್ರಜ್ಞರು ಪ್ರಪಂಚದಾದ್ಯಂತ ಒಪ್ಪಿದ್ದಾರೆ. ಓ ಇಂಗ್ಲೀಷು ಇಂಗ್ಲೀಷ್ ಕಲ್ತ್ಬಿಟ್ರೆ, ಇಂಗ್ಲೀಷಲ್ಲಿ ಮಾತಾಡ್ಬಿಟ್ರೆ, ಇಂಗ್ಲೀಷ್ನಲ್ಲಿ ಬರೆದ್ಬಿಟ್ರೆ ಅವನು ಮಹಾಜ್ಞಾನಿ ಅನ್ನೋ ನಂಬಿಕೆ ಇದೆಯಲ್ಲ, ಅದನ್ನು ಹೊಡೆದಾಕ್ತಾರೆ ಅವರು. ಯಾವ ಭಾಷೆಯಲ್ಲೂ ಜ್ಞಾನ ಅನ್ನೋದು ಇರುವುದಿಲ್ಲ. ಜ್ಞಾನ ಇರುವುದು ಮನುಷ್ಯನ ಮನಸ್ಸಿನಲ್ಲಿ, ಮನುಷ್ಯನ ಮನಸ್ಸಿನಲ್ಲಿರುವಂತಹ ಒಂದು ಅಂತಸ್ಥ ಸಾಮರ್ಥ್ಯ ಅದು. ಅದಕ್ಕೆ ಅವನು ಭಾಷೆಯ ರೂಪವನ್ನು ಕೊಡ್ತಾನೆ. ನೀವು ಯಾವ ಭಾಷೆಯಲ್ಲಿ ಬೇಕಾದರೂ ಹೇಳ್ಬಹುದು. ತುಂಬಾ ಜನ ವಿದ್ವಾಂಸರು, ಇಂಗ್ಲಿಷ್ ಕಲ್ತಿರೋ ಮೇಷ್ಟ್ರುಗಳು ಕನ್ನಡದಲ್ಲಿ ಕೆಲವನ್ನ ಹೇಳಕ್ಕೆ ಆಗಲ್ಲ ಅಂತ ಹೇಳ್ತಾರೆ. ಫಿಸಿಕ್ಸ್ ಕನ್ನಡದಲ್ಲಿ ಹೇಳಕ್ಕಾಗಲ್ವಂತೆ, ಕೆಮಿಸ್ಟ್ರಿ ಕನ್ನಡದಲ್ಲಿ ಹೇಳಕ್ಕಾಗಲ್ವಂತೆ, ಕಂಪ್ಯೂಟರ್ ಸೈನ್ಸ್ ಹೇಳಕ್ಕಾಗಲ್ವಂತೆ. ಅದಕ್ಕೆ ತದ್ವಿರುದ್ಧವಾಗಿ ಮಾತಾಡ್ತಾ ಇದ್ದೀನಿ ನಾನು. ಯಾವ ಭಾಷೆಯಲ್ಲಿ ಬೇಕಾದರೂ ಜ್ಞಾನವನ್ನ ಹೇಳುವುದಕ್ಕೆ ಸಾಧ್ಯ. ಆ ಹೇಳುವ ಸಾಮರ್ಥ್ಯ ನಮ್ಗಿರ್ಬೇಕಷ್ಟೆ. ನಾವು ಯಾವ ಭಾಷೆಯಲ್ಲಿ ಅದನ್ನ ಹೇಳಬೇಕು ಅಂತ ಅಂದ್ಕೊಳ್ತೀವೋ ಆ ಭಾಷೆಯಲ್ಲಿ ಅದನ್ನ ಹೇಳೋದಕ್ಕೆ ಸಾಧ್ಯ ಇದೆ. ಅದನ್ನ ಇತರರು ಅಕ್ಸೆಪ್ಟ್ ಮಾಡ್ಕೋಬೇಕು, ಬಳಸ್ಬೇಕು. ಬಳಕೆಯ ವಲಯಗಳಿದೆಯಲ್ಲ, ಬಳಕೆಯ ವಲಯಗಳನ್ನ ನಮ್ಮ ಅಸಾಮರ್ಥ್ಯದ ಮೂಲಕ ನಾವು ಕುಂಠಿತಗೊಳಿಸಿದರೆ ಭಾಷೆ ಬೆಳೆಯಲ್ಲ. ನಾ ಹೇಳಿದ ಅರ್ಥ ಆಯ್ತಾ? ಹೇಳಿದ್ ದಾಟ್ತಾ ನಿಮ್ಗೆ ತಲೆಗೋಯ್ತಾ? ಬಳಸಬೇಕು. ನೀವು ಕಾಮರ್ಸ್ಗೆ ಬಳಸ್ತೀರಾ, ಫಿಸಿಕ್ಸ್ಗೆ ಬಳಸ್ತೀರಾ, ಕೆಮಿಸ್ಟ್ರಿಗೆ ಬಳಸ್ತೀರಾ, ಇಂಗ್ಲೀಷಿಗೆ ಬಳಸ್ತೀರಾ, ಹಿಸ್ಟ್ರಿಗೆ ಬಳಸ್ತೀರಾ, ಎಕನಾಮಿಕ್ಸ್ಗೆ ಬಳಸ್ತೀರಾ, ಅಂಗಡಿಲಿ ವ್ಯಾಪಾರ ಮಾಡೋದಕ್ಕೆ ಬಳಸ್ತೀರಾ, ಮಾಲಲ್ಲಿ ಯಾರ ಜೊತೆನೋ ಜಗಳಾಡೋದಕ್ಕೆ ಬಳಸ್ತೀರಾ, ನೀರ್ ಹಿಡಿಯುವಾಗ ನಲ್ಲಿ ಹತ್ರ ಯಾರ ಜೊತೆನೋ ಜಗಳಾಡೋದಕ್ಕೆ ಬಳಸ್ತೀರಾ, ಯಾವಾಗ ಏನಕ್ಕೆ ಬಳಸ್ತೀರೋ ಬಳಸ್ಬೇಕು. ಇದಕ್ಕೆ ಬಳಸಕ್ಕಾಗಲ್ಲ ಭಾಷೆನ ಅಂದ್ರೆ ಆ ಭಾಷೆ ಬೆಳೆಯಲ್ಲ, ಅಲ್ಲಿ ಬೆಳೆಯಲ್ಲ. ಯಾರನ್ನಾದ್ರೂ ಇಂಗ್ಲೀಷ್ನಲ್ಲಿ ಬೈರಿ ಅಂತ ಅನ್ನಿ, ಆಗಲ್ಲ. ಯಾಕೆ ಅಂದ್ರೆ ಅವ್ರು ಬೈಗಳ ಇಂಗ್ಲೀಷ್ನಲ್ಲಿ ಕಲ್ತಿರಲ್ಲ. ಅವರು ಇಡೀ ವೊಕ್ಯಾಬ್ಯುಲರಿ, ಅವರ ಪದಕೋಶ ತಲೆಯಿಂದ ತೆಗೆದ್ಬಿಟ್ರೆ ಒಂದು ಹತ್ತು ಪದ ಸಿಗ್ತವೆ ಇಂಗ್ಲೀಷ್ನಲ್ಲಿ ಬೈಯೋವು. Shit, rascal, stupid, nonsense, stupid, idiot, ಒಂದು ಇಪ್ಪತ್ತು ಪದ ಸಿಗ್ಬೋದು, ಅದ್ರ ಆಚೆಗೆ ಸಿಗಲ್ಲ. ಆದ್ರೆ ಕನ್ನಡಕ್ಕೆ ಹೋಗಿ ನೀವು, ತೆಲುಗಿಗೆ ಹೋಗಿ ನೀವು, ತೆಲುಗಿನಾಗ ಹೆಂಗ್ ಡಿಸೈನ್ ಡಿಸೈನ್ ಆಗಿ ಬೈತಾರೆ ಮಕ್ಕಳು ಅಂದ್ರೆ, ಅವರು ಕ್ರಿಯೇಟರ್ಸು, ಹೊಸ ಪದ ಕ್ರಿಯೇಟ್ ಮಾಡ್ತಾರೆ, ಹೊಸ ಪದ ಕ್ರಿಯೇಟ್ ಮಾಡ್ತಾರೆ. They are the real creators. ಇಂಗ್ಲೀಷ್ನಲ್ಲಿ ಯಾಕೆ ಕ್ರಿಯೇಟ್ ಮಾಡೋಕ್ಕಾಗಲ್ಲ? ಬಳಸಲ್ಲ ನೀವು, ನೀವು ಬಳಸಲ್ಲ. ಬಳಸಿದ್ರೆ you can become creator.
ಸೊ ಲ್ಯಾಂಗ್ವೇಜ್ ಅನ್ನೋದು it is a tool, you have to use it. Use ಮಾಡಿದ್ರೆ ಆ ಟೂಲ್ ಚೆನ್ನಾಗಿರ್ತದೆ. ಯೂಸ್ ಮಾಡದೇ ಇದ್ರೆ ಇದನ್ನ ಚಾರ್ಜ್ ಮಾಡಬೇಡ್ರಿ, ಒಂದ್ ಎರಡು ವರ್ಷ ಹಂಗೆ ಇಟ್ಬಿಡಿ, ಆಮೇಲೆ ಬಳಸೋಕೆ ಹೋಗಿ. ಭಾಷೆನೂ ಹಾಗೆ, ಹೆಚ್ಚು ಹೆಚ್ಚು ಜನ ಹೆಚ್ಚು ಹೆಚ್ಚು ಬಳಕೆಯ ವಲಯಗಳಲ್ಲಿ ಅದನ್ನು ಬಳಸ್ತಾ ಹೋದ್ರೆ ಅದು ಬೆಳೆಯತ್ತೆ. ಏ ಹೇಳೋಕ್ಕಾಗಲ್ಲ ಫಿಸಿಕ್ಸು, ಏ ಕಾಮರ್ಸ್ನ ಕನ್ನಡದಲ್ಲಿ ಹೇಳೋದ, ಬಿ ಬಿ ಎಗೆ ಕನ್ನಡದಲ್ಲಿ ಕ್ವಶನ್ ಪೇಪರ್ ಕೊಡ್ಬೇಕಾ? ಛೇ ಛೇ ನಾನ್ ಸೆನ್ಸ್. ಒಬ್ಬ ಟೀಚರ್ ಹೇಳಿದ್ದು ರೀ, ಜಗತ್ನಲ್ಲಿ ಅವ್ರು ಕಾಂಪೀಟ್ ಮಾಡ್ಬೇಕ್ರಿ, ಕನ್ನಡದಲ್ಲಿ ಕ್ವಶನ್ ಪೇಪರ್ ಕೊಡ್ತಾರೇನ್ರಿ ಬಿ ಬಿ ಎಗೆ ಯಾರಾದರೂ? ಇಂಗ್ಲೀಷ್ನಲ್ಲಿ ಕೊಡಬೇಕು, ಅವಾಗ ಅವ್ರು ಜಗತ್ತಲ್ಲಿ ಕಾಂಪೀಟ್ ಮಾಡ್ತಾರೆ. ನೀವು ಬುರುಡೆ ಒಳಗಡೆ ಮೆದುಳೇ ಇಲ್ಲದೆ ಇದ್ರೆ ಎಲ್ಲಿ ಕಾಂಪೀಟ್ ಮಾಡ್ತಾರೆ? ಹೌದಾ? B O A chairman was so reluctant, B O A chairman was so reluctant. ನಾನು ಜಗಳ ಮಾಡಿದ್ದೀನಿ ಆ್ಯಕ್ಚುಲಿ ಅವ್ರ ಹತ್ರ, ಬೆಂಗಳೂರಲ್ಲೂ ಜಗಳ ಮಾಡಿದ್ದೆ, ಅಲ್ಲೂ ಕೊಡ್ತಾ ಇರಲಿಲ್ಲ ಪೇಪರು. ಯಾಕೆ ಗೊತ್ತಾ? ಮೇಷ್ಟ್ರುಗಳ ಅಸಾಮರ್ಥ್ಯ ಅದು. ಅವ್ರಿಗೆ ಪ್ರಿಪೇರ್ ಮಾಡೋದಕ್ಕೆ ಕಷ್ಟ, ಅವ್ರು ಈಸಿ ಮಾಡ್ಕೊಳ್ಳೋದಕ್ಕೆ ಓಹೋ ಅಂತ ಅವ್ರದ್ದೇ ಒಂದು ಥಿಯರಿ ಇಟ್ಟು ಅವ್ರು ಈಸಿ ಮಾಡ್ಕೊಳ್ಳೋದಕ್ಕೆ. ಅದ್ರ ಒದ್ದಾಡ್ತಾ ಇರೋ ವಿದ್ಯಾರ್ಥಿ. ನಾನು ಅದಕ್ಕೆ ಮೊನ್ನೆ ಭಾಷಣದಲ್ಲಿ ವಿದ್ಯಾರ್ಥಿ ಕೇಂದ್ರಿತವಾಗಿ ನಾವು ಯೋಚನೆ ಮಾಡಬೇಕು ಜಾಸ್ತಿ. ಇವತ್ತು ನ್ಯೂಸ್ ಬಂದಿದೆ ಕಾಮರ್ಸ್ ಪ್ರೋಗ್ರಾಮ್, ನಮ್ಮ ಕನ್ನಡ ಮೇಷ್ಟ್ರು ಅದನ್ನು ನ್ಯೂಸ್ ಮಾಡಿದ್ದಾರೆ, ಪಠ್ಯಪುಸ್ತಕ ಅಂತ ನ್ಯೂಸ್ ಮಾಡಿದ್ದಾರೆ. ನಾವು ಪಠ್ಯಪುಸ್ತಕದ ಬಗ್ಗೆ ಮಾತೇ ಆಡಿಲ್ಲ. ಯಾಕೆ ಅಲ್ಲ, ಯಾಕೆ ಅವ್ರು ಹಂಗೆ ಅನ್ಕೊಂಡ್ರು ಅಂದ್ರೆ, ನಾನು ಹೇಳ್ತಾ ಇದ್ದಲ್ಲ, meaning always with the with the receiving end ಅಂತ, not with the delivery end. ನಾವು ಡೆಲಿವರಿ ಮಾಡೋರು ಯಾವುದೋ ಮೀನಿಂಗ್ ಅಲ್ಲಿ ಡೆಲಿವರಿ ಮಾಡ್ತೀವಿ, ಅರ್ಥ ಮಾಡ್ಕೊಳ್ಳೋರು ಅರ್ಥ ಮಾಡ್ಕೋತಾರಲ್ಲ, ಅವ್ರು ಹೆಂಗ್ ತಗೋತಾರೆ ಅದೇ meaning. Meaning always lies with the receiving end. ನಿಮ್ಮನ್ನ ಯಾರನ್ನಾದ್ರೂ ನಾನು ಬೈದ್ರೆ, ಅಯೋಗ್ಯರ ಏನೋ ಮೊಬೈಲ್ ತಿಳ್ಕೊಂಡು ಕೂತಿದ್ದೀರಾ ಅಂತ ನಾನು ಬೈದ್ರೆ, ರಾಕ್ಷಸ ಅಂತ ನಿಮ್ಗೆ ಅನ್ನಿಸ್ಬೋದು, ನಾನೇ ಅಯೋಗ್ಯ ಅಂತ ನಿಮ್ಗೆ ಅನ್ನಿಸ್ಬೋದು. ಸೊ ರಿಸೀವಿಂಗ್ ಎಂಡಲ್ಲಿ ಅದು ಹೇಗೆ ರಿಸೀವ್ ಆಗುತ್ತೆ ಅನ್ನೋದು it is more important. ಭಾಷೆ ವಿಚಾರದಲ್ಲಿ ಕೆಲವೊಮ್ಮೆ ಈ ಹಳ್ಳಿಗಳಲ್ಲಿ ಬೇರೆ ಬೇರೆ ರಾಜ್ಯದವರು, ನಾನು ಹಂಪಿನಲ್ಲಿ ಆ ಥರದ್ದೊಂದು ನೋಡಿದ್ದೆ, ಯಾರೋ ಫಾರಿನರ್ ಬಂದ್ಬಿಟ್ಟಿದ್ದಾನೆ, ಅಲ್ಲಿ ಲೋಕಲ್ ಒಂದು ಮುದುಕಿನ ಕೇಳ್ತಾ ಇದ್ದಾನೆ, ಹೌದು go to Vijaya Vittala temple. ಅಜ್ಜಿ ಗೋ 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 ಗೋ. ಅವ್ನಿಗೆ ಅರ್ಥ ಆಯ್ತು, ಗೋ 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 ಗೋ. ಅವ್ನಿಗೆ ಅರ್ಥ ಆಯ್ತು, ಫಸ್ಟ್ ರೈಟ್ ತಗೋ, ಆಮೇಲೆ ಲೆಫ್ಟ್ ತಗೋ, ಮತ್ತೆ ತಿರುಗಿ ಲೆಫ್ಟ್ ತಗೋ, ಅಲ್ಲಿ ಸಿಗ್ತದ ಹೋಗು ಅಂತ. ಆ ಅಜ್ಜಿ ಗೊತ್ತಿರೋದು ಅಷ್ಟೇ, ಗೋ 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 ಗೋ. ಅಜ್ಜಿ ಗೊತ್ತಿರೋದು ಅಷ್ಟೇ. ನಾನು ಎಷ್ಟು ಖುಷಿ ಪಟ್ಟೆ ಅಂದ್ರೆ, ವಾವ್ ಸೂಪರ್. ಅಲ್ಲ ಹಂಪಿ ಹಂಪಿ ಬಳ್ಳಾರಿ, ಕಮಲಾಪುರ. ಭಾಷೆ ಹೆಂಗ್ ಕೆಲಸ ಮಾಡುತ್ತೆ ಅಂತ ರಿಸೀವಿಂಗ್ ಎಂಡಲ್ಲಿ ಅದು ಅರ್ಥ ಆಗ್ಬೇಕು. ಆ ಮುದುಕಿಗೆ ಯಾವುದೇ ಭಾಷಾ ದ್ವೇಷ ಇಲ್ಲ. ಏನೋ ಕೇಳ್ತಾ ಇದ್ದಾನೆ, ಅವನು ಗೊತ್ತಿರೋದ್ರಲ್ಲಿ ಅವ್ನು ಕೇಳ್ತಾ ಇದ್ದಾನೆ, ನನಗೆ ಗೊತ್ತಿರೋದ್ರಲ್ಲಿ ನಾನು ಹೇಳ್ತಾ ಇದ್ದೇನೆ. ಕಮ್ಯುನಿಕೇಟ್ ಆಗ್ಬೇಕು, ಒಟ್ಟು ತಿಳಿಬೇಕು ಒಟ್ಟು. ನಮ್ಮ ತರಗತಿಗಳಲ್ಲೂ ಎಷ್ಟೋ ವೇಳೆ ಹಿಂಗೆ ಆಗುತ್ತೆ. ನಾವು ಟೀಚರ್ಸು ಓ ಬಹಳ ದೊಡ್ಡ ವಿದ್ವಾಂಸರ ಥರ ಮಾತಾಡ್ತಾ ಇರ್ತೀವಿ, ಅವ್ರಿಗೆ ಎಷ್ಟು ಬೇಕೋ ಅಷ್ಟು ತಗೋತಾರೆ ಅವ್ರು, ಅವ್ರಿಗೆ ಏನು ಬೇಕೋ ಅದು ತಗೋತಾರೆ ಅವ್ರು. ನಾವು ಇತ್ತೀಚೆಗೆ ತಾನೇ ಬಿ ಒ ಇ ಮೀಟಿಂಗ್ ಮುಗಿಸಿದ್ವಿ. ಏನು ಚರ್ಚೆ ಬಿಸಿ ಬಿಸಿ, ಏನ್ರಿ ಎಲ್ಲ ಪ್ರಶ್ನೆಗೂ ವಿವರಿಸಿ ವಿವರಿಸಿ ಅಂತ ಕೇಳ್ತೀರಿ, ಚರ್ಚಿಸಿ ಅಂತ ಹಾಕ್ರಿ, ವಿಶ್ಲೇಷಿಸಿ ಅಂತ ಹಾಕ್ರಿ, ಪರಾಮರ್ಶಿಸಿ ಅಂತ ಹಾಕ್ರಿ. ಅವ್ರೇನು ಪರಾಮರ್ಶಿಸ್ತಾರೆ, ಅವ್ರೇನು ವಿಶ್ಲೇಷಿಸ್ತಾರೆ? ನೀವು ಪ್ರಶ್ನೆ ಏನಾರ ಕೇಳಿ, ನಾನೇನೋ ಓದ್ಕೊಂಡ್ ಬಂದಿರ್ತೀನಿ, ನಾನು ಅದನ್ನ ಬರೀತೀನಿ. ನೀವು ಪ್ರಶ್ನೆ ಏನಾರ ಕೇಳ್ಕೊಳ್ಳಿ, ನನಗಿದು ಬರೆಯಕ್ಕೆ ಬರುತ್ತೆ, ನಾನು ಬರ್ದಿದ್ದೀನಿ, ನೀವು ಮಾರ್ಕ್ಸ್ ಕೊಟ್ರೆ ಕೊಡಿ. ಹ್ಞೂ, ನಮ್ಮ ಮೇಷ್ಟ್ರುಗಳು ಕೆಲವರು ಬಹಳ ಚೆನ್ನಾಗಿ ಅಡ್ವೈಸ್ ಮಾಡ್ತಾರೆ, ಪೇಜ್ ಫಿಲ್ ಮಾಡ್ಬಿಟ್ಟು ಬರ್ರಿ, ಖಾಲಿ ಬಿಟ್ಟು ಬರ್ಬೇಡ್ರಿ, ಎಷ್ಟು ಇದಾಗಿರುತ್ತೆ. ಎಲ್ಲ ಕ್ವಶನ್ ಅಟೆಂಡ್ ಮಾಡಿ, ಪ್ರಶ್ನೆಗೆ ಉತ್ತರ ಬರುತ್ತೋ ಬರಲ್ವೋ ಕ್ವಶನ್ ನಂಬರ್ ಹಾಕಿ ಅಟೆಂಡ್ ಮಾಡಿ. ಮೊದಲನೇ ಪ್ರಶ್ನೆಗೆ ಏನು ಉತ್ತರ ಬರ್ದಿರ್ತೀರೋ, ಐದನೇ ಪ್ರಶ್ನೆಗೆ ಆರನೇ ಪ್ರಶ್ನೆಗೆ ಬೇಕಾದ್ರೆ ಅದನ್ನೇ ಬರೀರಿ, ಆದ್ರೆ ಕ್ವಶನ್ ನಂಬರ್ ಬೇರೆ ಹಾಕಿರಿ. ಎಲ್ಲ ಪ್ರಶ್ನೆ ಅಟೆಂಡ್ ಮಾಡಿ. ಎಸ್ಪೆಷಲಿ ಇಂಗ್ಲೀಷ್ಗೆ ಜಾಸ್ತಿ ಇದನ್ನ ಅಡ್ವೈಸ್ ಮಾಡ್ತಾರೆ. ಒಂದು ಸಮ್ಮರಿ ಕೊಟ್ಬಿಟ್ಟು ಏನ್ ಪ್ರಶ್ನೆನಾದ್ರೂ ಬರೀಲಿ, ಇದನ್ನೇ ಬರೀತಾರೆ ಬರೀತಾ ಇರ್ ಬರೀತಾರೆ ಅಷ್ಟೇ. ಪ್ರಿಸ್ಕ್ರಿಪ್ಷನ್ ಇಂಗ್ಲೀಷ್ನವರು ಪ್ರಿಸ್ಕ್ರಿಪ್ಷನ್ ಕೊಡೋದು ಮಕ್ಕಳಿಗೆ, ಬಹುಪಾಲು ಮಕ್ಕಳಿಗೆ ಅದನ್ನೇ. ಭಾಷೆ, ಕನ್ನಡ ರಾಜ್ಯೋತ್ಸವ, ಕರ್ನಾಟಕ ರಾಜ್ಯೋತ್ಸವ, ನಾವಿಲ್ಲಿ ಏನೇ ಮಾತಾಡ್ಲಿ, ನಿಮ್ಮ ದಿನನಿತ್ಯದ ಜೀವನಕ್ಕೆ ಅದು ಬಳಕೆಗೆ ಹೇಗ್ ಬೇಕೋ ಹಾಗೆ ನೀವು ಬಳಸ್ತೀರ. ಸೊ ನೀವು ಬಳಸಿದ್ರೆ ಅದು ಭಾಷೆ ಉಳಿಯುತ್ತೆ, ಇಲ್ಲದೆ ಇದ್ರೆ ಇಲ್ಲ. ಸೊ ಅಂತಿಮವಾಗಿ ನಾನು ಒಂದೇ ಒಂದು ಮಾತು ಹೇಳಿ ನನ್ನ ಮಾತು ಮುಗಿಸ್ತೀನಿ. ನೀವು ಮಕ್ಕಳು ನಿಮ್ಮ ವಲಯದಲ್ಲಿ ಕನ್ನಡ, ಇಂಗ್ಲಿಷ್ ಎರಡೂ ಭಾಷೆಗಳನ್ನು ಕಲೀರಿ, ಬಳಸಿ. ಭಾಷಾ ಮಡಿವಂತಿಕೆ, ಭಾಷಾ ದ್ವೇಷ ಎರಡೂ ಜೀವನದಲ್ಲಿ ಉಪಯೋಗಕ್ಕೆ ಬರಲ್ಲ.
ಭಾಷಾ ಮಡಿವಂತಿಕೆಯನ್ನು ಬಿಡಬೇಕು, ಭಾಷಾ ದ್ವೇಷವನ್ನು ಬಿಡಬೇಕು. ವೈರ ಬಿಟ್ಟು ನಿಮಗೆ ಎಷ್ಟು ಭಾಷೆಗಳನ್ನು ಕಲಿಯೋದಕ್ಕೆ ಸಾಧ್ಯವೋ ಅಷ್ಟು ಭಾಷೆಗಳನ್ನು ಕಲೀರಿ. ಕೆಲವು ಪ್ರೈವೇಟ್ ಕಾಲೇಜುಗಳಲ್ಲಿ ಕನ್ನಡಕ್ಕಿಂತ ಫ್ರೆಂಚ್ ಕಲಿಯೋರ ಸಂಖ್ಯೆ ಜಾಸ್ತಿ ಇದೆ, ಜರ್ಮನ್ ಕಲಿಯೋರ ಸಂಖ್ಯೆ ಜಾಸ್ತಿ ಇದೆ, ಇಂಗ್ಲಿಷ್ ಕಲಿಯೋರ ಸಂಖ್ಯೆ ಜಾಸ್ತಿ ಇದೆ. ಜಗತ್ತಿನ ಎಲ್ಲ ಕಡೆ ಜಾಗತೀಕರಣ ಆಗ್ತಾ ಇರುವಂತಹ ಈ ಸಂದರ್ಭದಲ್ಲಿ ಕನ್ನಡಿಗರು ನೀ ಮೆಟ್ಟುವ ನೆಲ ಅದೇ ಕರ್ನಾಟಕ, ನೀ ಕುಡಿಯುವ ನೀರು ಕಾವೇರಿ, ನೀನ್ ಥೇಮ್ಸ್ ನದಿ ನೀರು ಕುಡಿಯಪ್ಪ ಅದೇ ಕಾವೇರಿ ಅನ್ಕೊಂಡು ಕುಡಿ, ನೀನು ಆಲ್ಪ್ಸ್ ಪರ್ವತದ ಮೇಲೆ ಕಾಲಿಡಪ್ಪ, ನೀ ಮೆಟ್ಟುವ ನೆಲ ಅದೇ ಕರ್ನಾಟಕ, ಹಂಗ್ ಬದುಕಿ. ಕನ್ನಡ ತಲತನವನ್ನು ಜಗತ್ತಿನ ಎಲ್ಲ ಕಡೆಗೆ ಕ್ಯಾರಿ ಮಾಡಿ. ನೀವು ಬೈಲಿಂಗ್ವಲ್ ಆದ್ರೆ ನಿಮ್ಮ ಬೈಲಿಂಗ್ವಲ್ ಸ್ಟೇಟಸ್ ಅದನ್ನ ಜಗತ್ತಿನ ಎಲ್ಲ ಕಡೆ ಕ್ಯಾರಿ ಮಾಡಿ. ಕೀಳರಿಮೆ ಕೂಡುದು ನಿಮಗೆ ಹೇಳೋದು ನಾನು ಮಕ್ಕಳಿಗೆ, ಕೀಳರಿಮೆ ಯಾವ ಕಾರಣಕ್ಕೂ ಇಟ್ಕೋಬೇಡಿ. ಭಾಷಾ ಕೀಳರಿಮೆ ಇರ್ಕೂಡ್ದು. ಯಾವ ಭಾಷೆಯೂ ಚಿಕ್ಕದಲ್ಲ, ಯಾವ ಭಾಷೆಯೂ ದೊಡ್ಡದಲ್ಲ. ಭಾಷೆಯನ್ನು ಬಳಸುವಾಗ ನಿಮಗೆ ಇನ್ಫೀರಿಯಾರಿಟಿ ಇರ್ಕೂಡ್ದು. ಹಿಂದಿ ಎದುರಿಗೆ, ಇಂಗ್ಲೀಷಿನ ಎದುರಿಗೆ, ಜರ್ಮನ್ ಎದುರಿಗೆ, ಫ್ರೆಂಚ್ ಎದುರಿಗೆ ನಿಮಗೆ ಇನ್ಫೀರಿಯಾರಿಟಿ ಇರ್ಕೂಡ್ದು. Linguistic inferiority is nothing but social inferiority ಇರ್ಕೂಡ್ದು. ಧೈರ್ಯ, ಅಭಿಮಾನ ಇರ್ಬೇಕು. ಅವಾಗ ನಮ್ಮ ಭಾಷೆ ಉಳಿಯುತ್ತೆ. ಇಲ್ಲಿ ಹೋದ್ರೆ ನಾವು ಕನ್ನಡ ರಾಜ್ಯೋತ್ಸವ ಮಾಡೋಕ್ಕಾಗಲ್ಲ. ಕನ್ನಡ ಭಾಷೆಯನ್ನ ಬಳಸಿ ಉಳಿಸಿ. Thank you.
ಧನ್ಯವಾದಗಳು ಸರ್. ನೀವು ಹೇಳಿದ್ದು ಲ್ಯಾಂಗ್ವೇಜ್ ಬಳಸಿದ್ರೆ ಬೆಳೆಯುತ್ತೆ.